ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದಂತಹ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಸಾಧು ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದಂತಹ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು lachchan ಸಿದ್ದಲಿಂಗ ಮಹಾರಾಜರ ಅಪ್ರತಿಮ ಶಿಷ್ಯರಾದಂತಹ ಮುಗಳಕೋಡದ ಯಲ್ಲಾಲಿಂಗ ಮಹಾರಾಜರ ಬಗ್ಗೆ ಸ್ವಲ್ಪ ವಿಷಯವನ್ನು ತಿಳಿದುಕೊಳ್ಳೋಣ. ಯಲ್ಲಾಲಿಂಗ ಮಹಾರಾಜರು ಲಚ್ಚಾಣವನ್ನು ಬಿಟ್ಟು ಗುರುವಿನ ಆಜ್ಞೆಯಂತೆ ಎಲ್ಲ ಕಡೆ ಸಂಚಾರ ಮಾಡಿ ಗುರುವಿನ ಕುರುಹುಗಳನ್ನು ಸ್ವಲ್ಪ ತಗೊಂಡು ಅವರು ಸಂಪೂರ್ಣವಾದ ಗುರುವಿನ ಅನುಗ್ರಹವನ್ನು ಪಡ್ಕೊಂಡು ನಾಡಿನುದ್ದಕ್ಕೂ ಸಂಚಾರ ಮಾಡ್ಕೋಂತ ಜನರಿಗೆ ಒಳ್ಳೆಯ ರೀತಿಯ ಸಂದೇಶಗಳನ್ನು ನೀಡಿ ಸನ್ಮಾರ್ಗದಲ್ಲಿ ಅವರು ಬರುವಂಗ ಮಾಡಿ ಒಂದು ಪ್ರದೇಶದಲ್ಲಿ ಬಂದು ನೆಲೆಸ್ತಾರೆ. ಅದು ಯಾವುದು ಅಂತಂದ್ರೆ ಮುಗಳಖೋಡ. ತಮಗೆ ಅರಿವಿರುವಂತೆ ಈ ಮುಗಳಖೋಡಕ್ಕೆ ಬಂದ ನಂತರ ಅಲ್ಲಿ ನೆಲೆ ನಿಂತು ಕೂಡಲೇ ಅದಾಗಲೇ ಅವರ ಏನು ವಿಚಾರ ಇತ್ತು, ಅವರ ಶಕ್ತಿ ಇತ್ತು, ಸಾಕಷ್ಟು ಈ ಕರ್ನಾಟಕದ ಉತ್ತರ ಭಾಗದ ಕಡೆ ಹಬ್ಬಿಬಿಟ್ಟಿತ್ತು. ಯಾವುದೇ ಜಾತಿ ಮತ ಪಂಥಗಳಿಗೆ ಸೀಮಿತ ಆಗದೆ ಕಷ್ಟ ಅಂಥೇಳಿ ಬಂದಂತಹ ಆ ಭಕ್ತರನ್ನ ಉದ್ಧಾರ ಮಾಡುವ ಕಾಯಕದೊಳಗೆ ಗುರು ಯಲ್ಲಾಲಿಂಗರು ಬಹಳಷ್ಟು ಶ್ರಮಿಸ್ತಾ ಇದ್ರು.
ಹೀಗಿರುವಾಗ ಅವರಿಗೆ Kolhapur ದೊಳಗ ಇರುವಂತಹ ಒಬ್ಬ ಮುಸ್ಲಿಂ ಭಕ್ತ ಸುಲೇಮಾನ್ ಅಂತ ಹೇಳಿ ಅವನ ಹೆಸರು. ಬಹಳ ಗುರುವಿನ ಸಂಪರ್ಕದೊಳಗಿದ್ದ, ಯಲ್ಲಾಲಿಂಗರ ಮಹಾರಾಜರ ಸಂಪರ್ಕದೊಳಗಿದ್ದ. ಹೀಗಿರುವಾಗ ಅವನ ಕಾಯಕ ಏನಾಗಿತ್ತು ಸುಲೇಮಾನ್ದು ಅಂತಂದ್ರೆ, ಒಂದು ಕಾರಿನ ಏನ್ ಗ್ಯಾರೇಜ್ ಅಂತ ನಾವು ಕರಿತೀವಲ್ಲ, ಆ ಕಾರಿನ ಗ್ಯಾರೇಜ್ದೊಳಗೆ ಮೇಸ್ತ್ರಿ ಕೆಲಸವನ್ನ ಏನಪ್ಪಾ ಅಂದ್ರ ಮಾಡ್ತಿದ್ದ. ಕಾರ್ನ ಏನಪ್ಪಾ ಅಂತಂದ್ರ ರಿಪೇರಿ ಮಾಡುವುದಾಗಿರ್ಬೋದು, ಅದನ್ನು ತೊಳೆಯೋದಾಗಿರ್ಬೋದು, ಅದರ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದ. ದಿನನಿತ್ಯ ಇದೇ ಅವನ ಕಾಯಕ ಆಗಿತ್ತು. ಆದ್ರ ಬಡತನ ಅನ್ನೋದ ಬಹಳ ಅವಂಗ ಆವರಿಸಿಬಿಟ್ಟಿತ್ತು. ಈ ಬಡತನ ಆವರಿಸಿದ ಆ ಸುಲೇಮಾನ್ ಏನಿದ್ದ ಬಹಳ ಕಷ್ಟಪಟ್ಟ ಕೆಲಸ ಮಾಡವ. ದಿನಾಲು ಗುರುವಿನ ನೆನೆಸುವಂತರಾವ, ಅದರ ಜೊತೆ ನಮಾಜ್ ಮಾಡ್ಕೊಂತ ಅಲ್ಲಾನನ್ನು ನೆನೆಸಾವ. ಅವ ಬೇಡ್ಕೊಳವ ಮನಸ್ಸಿನಾಗ ಎಷ್ಟು ಕಷ್ಟ ಐತಪ್ಪ ದೇವ್ರ, ನನಗ ಇಷ್ಟೆಲ್ಲ ನನ್ನ ಕಷ್ಟವನ್ನ ಅನುಭವಿಸ್ಬೇಕು, ಜೀವನ ಸಾಗಿಸಬೇಕು ಅಂತ ಹೇಳಿ ಅನ್ಕೊಂತ ನನ್ನ ಕಷ್ಟ ಪರಿಹಾರ ಯಾವಾಗರ ಆಕೈತಿ ಅಂತ ಹೇಳಿ ವಿಚಾರ ಮಾಡ್ಕೊಂತ ಕುಂತಿದ್ದ. ದಿನನಿತ್ಯ ತನ್ನ ಕೆಲಸ ನೋಡ್ರಿ, ಮುಂಜಾನೆ ಹೋಗವ, ಕಾರಿನ ಎಲ್ಲ ಗ್ಯಾರೇಜ್ ಒಳಗೆ ಕೆಲಸ ಮಾಡವ. ಅವ್ರು ಎಷ್ಟು ಪಗಾರ ಕೊಡ್ತಾರೋ ಅಷ್ಟ್ರೊಳಗ ತನ್ನ ಜೀವನ ನಡೆದಿತ್ತು. ಅಷ್ಟ ಸ್ವಲ್ಪ ಸ್ವಲ್ಪ ಹಣವನ್ನ ತಾನೇನು ದುಡಿತಿದ್ದ ಅದ್ರೊಳಗ ಗೋಳೆ ಮಾಡಿ ಮಾಡಿ ಗೋಳೆ ಮಾಡಿ ಮಾಡಿ ಇಡ್ತಿದ್ದ. ಮುಂದೆ ಯಾವ್ದಕ್ಕಾದ್ರೂ ಬೇಕಾಗ್ತೈತಿ ಕಷ್ಟ ಕೆಲ್ಸಕ್ಕ ಅದಕ್ಕೆ ಇದಕ್ಕ ಅಂತ ಹೇಳಿ. ಹಿಂಗಿದ್ದಾಗ ಒಂದ್ಸಲ ಏನಾಯ್ತು, ಅವನ ತಲೆಯೊಳಗ ಒಂದು ವಿಚಾರ ಬಂತು. ಏನ್ ವಿಚಾರ ಬಂತ ಅವನ ತಲೆಯಾಗ ಅಂತಂದ್ರ, ಇಷ್ಟೆಲ್ಲಾ ಕಾರುಗಳು ನಾನ ರಿಪೇರಿ ಮಾಡ್ತನೋ, ಎಲ್ಲಾ ರಗಡ ಮಂದಿ ತಂದ ಇಲ್ಲಿ ರಿಪೇರಿಗೆ ಬಿಡ್ತಾರ, ಇದ್ರೊಳಗ ಎಷ್ಟೋ ಜನ ಸ್ವಂತ ಕಾರ್ ಇಟ್ಕೊಂಡವ್ರ ಅದಾರ, ಬಾಡಿಗೆ ಓಡಿಸಿ ಅದರಿಂದ ಜೀವನವನ್ನ ಸಾಗಿಸೋರಿದ್ದಾರೆ. ನಾನು ಯಾಕೆ ಒಂದು ಕಾರ ಬಾಡಿಗೆ ತಗೋಬಾರ್ದು, ಅದರಿಂದ ನನ್ನ ಜೀವನ ನಡಿತೈತಿ. ಅದನ್ನ ಬಾಡಿಗೆ ಬತ್ತಂದ್ರ ಆ ಕಡೆ ಬಾಡಿಗೆ ಆ ಕಡೆ ಹೋಗೋದು, ಈ ಕಡೆ ಮೇಸ್ತ್ರಿ ಕೆಲಸ ಏನ್ ನಡೀತಿತ್ಲ, ಇದನ್ನು ಮೆಕ್ಯಾನಿಕ್ ಕೆಲಸ ಇಲ್ಲೇ ಮಾಡ್ಕೊಂತ ಏನಪ್ಪಾ ಅಂತಂದ್ರ ಇದು ಕೆಲಸ ಮಾಡ್ಕೊಂತ ಅದು ಕಾರ್ನು ದುಡಿತೈತಿ, ನಾನು ದುಡಿತನು, ಇದರಿಂದ ಸ್ವಲ್ಪ ಹಣ ಉಳಿತಾಯ ಮಾಡಬಹುದು ಅಂತೇಳಿ ಅವನ ತಲೆಯಾಗ ವಿಚಾರ. ಅದಕ್ಕ ಏನ್ ವಿಚಾರ ಮಾಡಿದ ಅಂತಂದ್ರ, ಮುಗಳಕೋಡಕ ಬಂದ. ಯಾಕಂದ್ರ ಅವ ಏನೇ ಕೆಲಸ ಮಾಡ್ತಿದ್ರು ಎಲ್ಲಾ ಲಿಂಗರ ಒಪ್ಪಿಗೆಯನ್ನ ತಗೊಂಡ ಮಾಡ್ತಿದ್ದ.
ಇದೊಂದು ಮಾತ ಎಲ್ಲ ಲಿಂಗ ಪ್ರಭುಗಳಿಗೆ ನಾನು ಹೇಳಬೇಕು, ಅವರಿಂದ ಆಶೀರ್ವಾದ ಪಡ್ಕೊಂಡ ನಾನು ಆ ಗಾಡಿ ತಗೋಬೇಕು ಅಂತ ಹೇಳಿ ವಿಚಾರ ಮಾಡಿದ. ತದನಿಮಿತ್ತವಾಗಿ ಮುಗಳಕೋಡಕ್ಕೆ ಬಂದ ಪ್ರಭುಗಳು ಮಹಾರಾಜರು. ಅವಾಗಿನ ಮುಗಳಕೋಡ ಮಠ ಬಹಳ ದೊಡ್ಡ ಪ್ರಮಾಣದೊಳಗೆ ಬೆಳೆದಿಲ್ಲಾಗಿತ್ತು. ಅಷ್ಟ ಸಣ್ಣದಾದಂತಹ ಒಂದು ಜಾಗದೊಳಗೆ ಒಂದೆರಡು ಕೋಲೆ ಮಾಡ್ಕೊಂಡ ಇರ್ತಿದ್ರು ಪ್ರಭುಗಳು. ಅಷ್ಟರೊಳಗೆ ಬಂದಂಥವರಿಗೆ ಭಕ್ತರ ಸಮಸ್ಯೆಯನ್ನು ಆಲಿಸಿ ಅವರಿಗೆ ದಾಸೋಹದ ವ್ಯವಸ್ಥೆಯನ್ನ ಅದಾಗಲೇ ಮಾಡಿಬಿಟ್ಟಿದ್ರು. ಹಿಂಗಿರುವಾಗ ಸುಲೇಮಾನ್ ಬಂದ ಮಠಕ್ಕೆ, ಮುಗಳಕೋಡ ಮಠಕ್ಕೆ ಬಂದ. ಅಪ್ಪಾರ ಕುಂತಿದ್ರು. ಅವ್ರ ಹಂತಿಗೆ ಹೋಗಿ ಕುಂತ, ಯಪ್ಪ ನಾ Kolhapur ದೊಳಗ ಇಂಥ ಕೆಲಸ ಮಾಡ್ತಾನೋ, ಕಾರ್ ಮೆಕ್ಯಾನಿಕ್ ಅದನಿ, ಈ ಕಾರಿನ ಕೆಲಸ ಮಾಡ್ಕೊಂತ ನನ್ನ ಹೊಟ್ಟೆ ತುಂಬಿಸ್ಕೊಳ್ಳೋದು, ಜೀವನ ಸಾಗಿಸೋದು ಬಹಳ ಕಠಿಣ ಆಗಾಕತ್ತೈತಿಯಪ್ಪ. ಒಂದ ಗಾಡಿ ತಗೊಂಡು ಅದನ್ನ ಬಾಡಿಗೆ ಬಿಟ್ಟ ಸ್ವಲ್ಪ ಹಣ ಮಾಡ್ಕೋಬೇಕಂತ ಹೇಳಿ ವಿಚಾರ ಐತಿ, ಒಂದ ಸೆಕೆಂಡ್ ಹ್ಯಾಂಡ್ ಕಾರ್ ತಗೋತನ ಅಪ್ಪ ಅಂತೇಳಿ ಅಂದಾಗ ನೋಡ್ರಿ, ಆಗಿನ ಟೈಮ್ದಾಗ ಇನ್ನೂ ಹಳೆ ಕಾರ್ಗಳಿದ್ದು. ಅವಾಗ ಹಳೆ ಕಾರ್ನ ಏನಪ್ಪಾ ಅಂತಂದ್ರ ನಾನು ತಗೊಂಡು ಹೋಗುತ್ತೀನಿ, ಬಾಡಿಗೆ ಮಾಡ್ತೀನಿ ಅಂತ ಅಂದಾಗ ಅಪ್ಪಾರ್ ನೋಡ್ರಿ ಆಶೀರ್ವಾದ ಮಾಡ್ರು. ಏನ್ಪಾ ಸುಲೇಮಾನ, ಭಾಳ ಬಡತನ ಐತಿ ನಿನಗೂ, ಮತ್ತ ಇದರಿಂದ ನಿನ್ನ ಸಮಸ್ಯೆ ಬಗೆಹರಿತೈತಿ, ಮತ್ತ ತಗೊಂಡು ಬಿಡಪ್ಪ, ಇದರಿಂದ ನಿನ್ನ ಜೀವನನು ಸಾಗಲಿ, ಸುಗಮವಾಗಿ ಹೋಗಲಿ ಅಂತ ಹೇಳಿ ಆಶೀರ್ವಾದ ಮಾಡ್ರಿ. ಆಗಲಿ ಅಂತ ಹೇಳಿ ಆ ಸುಲೇಮಾನ್ ಇದ್ದಾವ ಏನ್ ಮಾಡಿದ, ಎಲ್ಲಾ ಲಿಂಗ ಪ್ರಭುಗಳಿಗೆ ಕಾಲ ಮ್ಯಾಗ ಬಿದ್ದು, ಆಗ್ಲಿಯಪ್ಪ ನಿನ್ನ ಆಶೀರ್ವಾದ ಅಂತೆ ನಾ ತಗೋತನು, ಹಿಂಗೆ ನಿನ್ನ ಆಶೀರ್ವಾದ ನನ್ನ ಮ್ಯಾಗ ಇರ್ಲಿ ಅಂತ ಹೇಳಿ ಹೋದ Kolhapur ಕ್ಕ ಒಂದು ಗಾಡಿನೂ ತಗೊಂಡ. ಗಾಡಿ ತಗೊಂಡು ಮತ್ತ ಮುಗಳಕೋಡಕ್ಕೆ ಬಂದ ತೋರ್ಸಲಾಕ. ನೋಡ್ರಿ, ಏನೇ ಮಾಡ್ರ ಅವ ಗುರುವಿನ ಆಜ್ಞೆ ಅಂತಾನೆ ಮಾಡಾವ. ತಂದ ಬಳಕ ಅದನ್ನ ತೋರ್ಸ್ಲಾಕ ಗುರುವಿನ ಹಂತಿಕ್ ಬಂದ. ಬಹಳ ಚಲೋ ಐತಲ್ಲಪ್ಪ ಕಾರ, ಆಯ್ತು ಇದ್ರಿಂದ ನಿನ್ ಜೀವನ ಸಾಗಲಿ ಅಂತ ಹೇಳಿ ಮತ್ತೆ ಎಲ್ಲಾ ಲಿಂಗ ಮಹಾರಾಜರು ಆಶೀರ್ವಾದ ಮಾಡ್ರು. ಆಯ್ತು ಅಂತ ಹೇಳಿ ಕಾರೆಲ್ಲ ಏನಪ್ಪಾ ಅಂತಂದ್ರ ಒಂದ್ 4 ದಿವಸ ಬಾಡಿಗೆ ಅದು ಇದು ಎಲ್ಲರಿಗೂ ಹೇಳ್ಬೇಕಲ್ರಿ, ಹಿಂಗ ಹಿಂಗ ನಾನು ಗಾಡಿ ತಂದನಿ, ಮತ್ ನಿಮಗ್ ಬಾಡಿಗೆ ಬೇಕಾದ್ರ ಹೇಳ್ರಿ ನಾ ಬರ್ತನು ಅಂತ ಹೇಳಿ ಅವ್ರ ಮಂದಿಗೆ ಹೇಳ್ದ, ಮತ್ Kolhapur ದೊಳಗಿರುವಂತ ಮಂದಿಗೆ ಹೇಳ್ದ, ಅಣ್ಣತಮ್ಮರಿಗೆ ಹೇಳ್ದ, ಎಲ್ಲರಿಗೂ ಹೇಳ್ದ. ಆಯ್ತು ಅಂತ ಹೇಳಿ ಎಲ್ಲಾ ಜನರು ಆ ಕಡೆ ಈ ಕಡೆ ಬಾಡಿಗೆ ಹೋಗಾಕ ಮಾಡಾಕ ಆಗಿನ ಸಂದರ್ಭದೊಳಗ ಸ್ವಲ್ಪ ಸಾರಿಗೆ ವ್ಯವಸ್ಥೆ ಹಂಗಂಗ ಇತ್ತು. ಎಲ್ಲೇ ಹೋಗ್ಬೇಕಾದ್ರೂ ಸ್ವಲ್ಪ ಜನ ದೊಡ್ಡ ಮಂದಿ ಏನಿತ್ತಲ್ಲ ಅದು ಕಾರ್ ತಗೊಂಡು ಹೋಗ್ತಿತ್ತು. ಅವಾಗೆಲ್ಲ ಅಂಬಾಸೆಡರ್ ಕಾರ ಅವು ಇವು ಇಂಥವು ಅಷ್ಟೇ ಇದ್ದು ರೀ.
ಆಯ್ತು ಅಂತ ಹೇಳಿ ಇವನ ಕಾರ್ ಬಾಡಿಗೆ ಪ್ರಾರಂಭ ಆಯ್ತು. ಮೊದ ಮೊದಲ ಬಹಳ ಚಂದ ಎಲ್ಲಾ ಕಡೆ ಹೋಗ್ಲಕತ್ತ, ಈ ಕಡೆ ಮೆಕ್ಯಾನಿಕ್ ಕೆಲ್ಸನೂ ಮಾಡಕತ್ತ, ಮೇಸ್ತ್ರಿ ಕೆಲಸ ಮಾಡಕತ್ತ, ಬಾಡಿಗೆನೂ ಹೋಗಕತ್ತ, ಕೈ ತುಂಬ ಹಣ ಬರ್ಲಿಕ್ಕೆ ಹತ್ತು, ಬಹಳ ಸಂತೋಷ ಆತು. ಆದ್ರ ಒಂದ್ ಏನಾಗಿತ್ತು ಅಂತಂದ್ರ, ಈ ಕಾರ್ ನಾವು ಏನ್ ಮಾಡಿದ್ದ ಅಂತಂದ್ರ ಬೇರೆಯವರ ಕಡೆಯಿಂದ ಸಾಲ ಮಾಡಿ ತಂದಿದ್ದ. ಸಾಲವನ್ನ ಮುಟ್ಸ್ಬೇಕಲ್ರಿ ತಿಂಗಳ ತಿಂಗಳ, ಯಾಕಂದ್ರ ಅದ ಕಾರದಿಂದ ಏನ್ ಹಣ ಬರ್ತೈತಿ ಅದ್ರೊಳಗ ಸ್ವಲ್ಪ ತಾ ಇಟ್ಕೊಳವ, ಸ್ವಲ್ಪ ಬಾಡಿಗೆ ಏನ್ ಬಂದಿರ್ತೈತಿ ನೋಡ್ರಿ ಹಣ ತಾ ಇಟ್ಕೊಂಡು ಸಾಲ ತಂದವರಿಗೆ ಸಾಲ ಕೊಡ್ತಿದ್ದ ಪ್ರತಿ ತಿಂಗಳು. ಒಂದ್ 2-3 ತಿಂಗಳ ಸಾಲ ಕೊಟ್ಟ. ಮುಂದೆ ಏನಾಯ್ತು ಅಂತಂದ್ರ, ರಾತ್ರಿ ಮನಿ ಮುಂದ ಹಚ್ಕೊಂಡ ಮನ್ಯಾಗ ಮಲಗಿದಾಗ ಮರುದಿವ್ಸ ಎದ್ದ ಬಾಗಲ ತೆಗೆದು ನೋಡ್ತಾನ್ರಿ, ಮನಿ ಮುಂದ ಕಾರ್ ಇಲ್ಲ. ಮನಿ ಮುಂದ ಕಾರ್ ಇಲ್ಲ. ಒಂದ್ ರೀತಿ ಅವಂಗ ದಿಗಿಲು ಬಡದಂಗಾಯ್ತು, ದಿಗ್ಭ್ರಾಂತ ಆತು. ಎಲ್ಲಾ ಕಡೆ ಆ ಓಣಿ ಈ ಓಣಿ ಹುಡುಕ್ಯಾಡಕತ್ತ, ಎಲ್ಲಿ ಐತ ನಂದ್ ಕಾರ್, ಎಲ್ಲಿ ಐತ ಅಂತ ಹೇಳಿ. ಯಾರೋ ಒಬ್ಬ ಅವನ ಕಾರನ್ನ ಏನ್ ಮಾಡಿಬಿಟ್ಟಿದ್ದ, ಕಳತನ ಮಾಡಿಬಿಟ್ಟಿದ್ದ, ತುಡುಗು ಮಾಡಿಬಿಟ್ಟಿದ್ದ. ತುಡುಗು ಮಾಡಿಬಿಟ್ಟ ಕಾರ್ ನೋಡ್ರಿ ಅವನ ಮನಿ ಮುಂದಿಲ್ಲ. ಎಷ್ಟು ದುಃಖ ಆತು ಆ ಸುಲೇಮಾನಗಂದ್ರ, ಸಾಲ ಮಾಡಿ ತಂದಾನ ಕಾರ ಏನಪ್ಪಾ ಅಂದ್ರ ದುಡಿಬೇಕಾಗಿತ್ತು, ಕಾರದಿಂದ ಬಂದಂತ ಹಣದಿಂದ ಆ ಸಾಲ ಮುಟ್ಟಿಸ್ಬೇಕಾಗಿತ್ತು. ಆದ್ರ ಕಾರ್ ಕಳತನ ಆಗಿಬಿಟ್ಟೈತಿ. ಏನ್ ಮಾಡೋದು ಅಂತ ಹೇಳಿ ಒಂದಿಲ್ಲ ಎರಡಿಲ್ಲ ಅವನ ತಲೆಯೊಳಗ ಮೊದಲು ಬಂದಿದ್ದ ಯಾವ ವಿಚಾರ ಅಂತಂದ್ರ, ಎಲ್ಲಾ ಲಿಂಗ ಪ್ರಭುಗಳಿಗೆ ಭೇಟಿಯಾಗಿ ಬರ್ಬೇಕು ಅಂತ ಹೇಳಿ ಬಂದ. ಮತ್ತ ಮುಗಳಕೋಡಕ್ ಬಂದ. ಯಪ್ಪ ಹಿಂಗಾಗಿ ಬಿಟ್ಟೈತಿ, ಮನಿ ಮುಂದೆ ಹಚ್ಚಿದ್ದ ಕಾರ ಯಾರೋ ಕಳತನ ಮಾಡ್ಯಾರ, ತುಡುಗು ಮಾಡಿಬಿಟ್ಟಾರ, ಇನ್ ಹೆಂಗಪ್ಪ ನನ್ನ ಬದುಕ ಅಂತ ಹೇಳಿ ಗೋಳಾಡಿ ಅಳಕತ್ತ. ಅವಾಗ ಪ್ರಭುಗಳಂದ್ರು, ಏನ್ ಅಂಜಬೇಡೋ, ಕಾರ್ ನಿನಗ್ ಮತ್ ಬರ್ತೈತಿ, ಏನ್ ಅಂಜಕ್ ಹೋಗ್ಬೇಡ, ನೀ ಹೋಗು ಊರಿಗೆ ಅಂತ ಹೇಳಿ ಹೊಳೆ ಕಳಿಸ್ರು. ಆಯ್ತು ಸಿಗತೈತೆ ಅಂದಂಗ ಏನಪ್ಪಾ ಅಂತಂದ್ರ ಅವನು ಊರಿಗೆ ಹೋದ. ಏನೋ ಗುರುವಿನ ಮ್ಯಾಗ ಭಕ್ತಿ ನೋಡ್ರಿ, ಗುರು ಹೇಳ್ಯಾನ ಅಂದ ಬಳಕ ತಗೊಂಡಿದ್ದ ಕಾರ್ ಕಳದೈತಿ, ಆದ್ರ ಗುರು ಮತ್ತ ಸಿಗತೈತಿ ಅಂತ ಹೇಳ್ಯಾನ, ಮತ್ತ ಸಿಗತೈತಿ ಅನ್ನುವಂತಹ ನಂಬಿಕೆ ಮ್ಯಾಗ ಅವ Kolhapur ಕ್ಕೆ ಹೋದ. ದಿನ ಕಳೀತಾ ಬಂತು, 2 ದಿವಸ ಆಯ್ತು, 3 ದಿವಸ ಆಯ್ತು, ವಾರ ಆಯ್ತು, 10 ದಿವಸ ಆಯ್ತು, 15 ದಿವಸ ಆಯ್ತು, ಯಾವ ಸುಳಿವು ಕಾಣ್ಲಿಲ್ಲ.
ಯಾವ ಸುಳಿವು ಕಾಣ್ಲಿಲ್ಲ. ಆದ್ರ ಒಂದು ವಿಚಾರ ಏನಾಗಿತ್ತು ಅಂತಂದ್ರ, ಸಾಲ ಕೊಟ್ಟಾವ ಮನಿಗೆ ಬಂದ. ಈ ತಿಂಗಳ ಸಾಲ ಕೊಡಪ್ಪ, ಮತ್ತ ಏನು ಕೊಟ್ಟೇ ಇಲ್ಲ ನೀನ್ ಅಂತ ಹೇಳಿ. ಇಲ್ರಿ ಸಾವ್ಕಾರ, ಹಿಂಗಾಗೈತಿ, ಕಾರ ಕಳತನ ಆಗೈತಿ, ಯಾರು ತೊಡಗು ಮಾಡಿಬಿಟ್ಟಾರ. ಹಿಂಗಂದ ಕೂಡ್ಲೆ ಅವ್ಯಾಕ ನಂಬಕ್ ಹೋಗ್ತಾನ್ರಿ ಸಾವ್ಕಾರ. ಅವಂದ ಏನೇದ್ರು ರೊಕ್ಕ ಕೊಟ್ಟದನ್ನ ಇಸ್ಕೋಬೇಕಷ್ಟ. ಅವಾಗ ಸಾವ್ಕಾರ ಏನಂದ, ಅದೇ ನನಗೆ ಗೊತ್ತಿಲ್ಲಪ್ಪ, ನಿನಗೆ ಇನ್ನೊಂದು 15 ದಿವಸ ಟೈಮ್ ಕೊಡ್ತನು, ಅಷ್ಟ್ರೊಳಗ ನೀ ಕಾರಿಂದ ಏನ ರೊಕ್ಕ ಐತ್ಲ ಅದನ್ನೆಲ್ಲ ಒಮ್ಮೆ ಕೊಟ್ಟು ಬಿಡಂದ. ಯಾಕಂದ್ರ ತಿಂಗಳ ತಿಂಗಳ ಕಾರ್ ಇತ್ತು, ದುಡಿತಿತ್ತು, ಕೊಡ್ತಿದ್ದ, ಅದು ಆಯ್ತು. ಆದ್ರೆ ಈ ಕಾರ್ ಕಳತನ ಆಗೈತಿ, ಇವ್ನ್ ಕೊಡಾಕ ಆಗೋದಿಲ್ಲ, ಇನ್ನು ಒಮ್ಮೆ ಎಲ್ಲಾ ಹಣವನ್ನು ಒಮ್ಮೆ ಕೊಡಂತ ಹೇಳಿ ಆ ಸಾವ್ಕಾರ ಹೇಳಿಬಿಟ್ಟ. ಸುಲೇಮಾನಗ ಅದೇನ ಅವನ ಎದಿನ ಒಡೆದು ಹೋಗ್ಬಿಡ್ತು. ಆಗಿನ ಸಂದರ್ಭದೊಳಗ ಕಾರಿನ ಹಣ ಕೊಡಬೇಕು ಅಂತ ಹೇಳಿ ಅಂದ ಕೂಡಲೇ ಅವಾಗೆಲ್ಲ ರೂಪಾಯಿದೊಳಗ ವ್ಯವಹಾರ ಆಗುವಂತ ಕಾಲದು. ಅಂಥದ್ರೊಳಗ ಒಮ್ಮೆ ಸಾವಿರಾರು ರೂಪಾಯಿ ಗಟ್ಟಲೆ ಇರುವಂತಹ ಅಂತಹ ಸಾವಿರಾರು ರೂಪಾಯಿ ಬೆಲೆ ಬಾಳುವಂತಹ ಕಾರಿನ ಹಣ ಒಮ್ಮೆ ಕೊಡಂದ್ರ ಸುಲೇಮಾನ ಎಲ್ಲಿದು ಕೊಡ್ತಾನ್ರಿ? ಮುಗಳಕೋಡಕ್ ಬಂದ, ಬಹಳ ಅಳಾಕತ್ತಾನ ಸುಲೇಮಾನ. ಎಲ್ಲಾ ಲಿಂಗ ಪ್ರಭುಗಳಂದ್ರು, ಯಾಕೋ ಯಾಕೆ ಅಳಾಕತ್ತಿ? ಇಲ್ಲ ಗುರುವೇ, ನೀವು ಹೇಳಿದ್ರೆ ಕಾರ ಸಿಗತೈತೆ ಅಂತ ಹೇಳಿ, ಆದ್ರೆ ಯಾವ ಸುಳಿವನು ಅಲ್ಲಿ ಕಾಣ್ತಾ ಇಲ್ಲ, ಕಾರ ನನಗ್ ಸಿಗತೈತೋ ಇಲ್ಲೋ ಡೌಟ್ ಬರತೈತ್ರಿ ಅಂತ ಹೇಳಿ ಅಂದ. ನೀ ಏನ್ ಕಾಳಜಿ ಮಾಡಬೇಡ, ನೀ ಹೋಗು, ಅದು ತಾನ ಬರ್ತೈತ್ ನಿನ್ ಹತ್ತಿಕ್ ಅಂತ ಹೇಳಿ ಮತ್ತ ಎಲ್ಲಾ ಲಿಂಗ ಪ್ರಭುಗಳು ಅಂದ್ರು. ಆದ್ರೆ ಈಗ ಸುಲೇಮಾನ್ ಹೋಗ್ತಾ ಇದ್ದಾನ, ಗುರುವಿನ ಮ್ಯಾಗ ಅವನ ಮನಸ್ಸು ಸ್ವಲ್ಪ ವಿಚಲಿತ ಆಯ್ತು. ಗುರು ಹೇಳಿದಂಗ ಮಾಡ್ನಿ, ಆದ್ರ ಗುರು ಇನ್ನ ಸಿಗತೈತ ಅಂತ ಹೇಳಿ ಅಣತಾನ, ಇಷ್ಟು ದಿವಸ ಆದ್ರೂ ಅದು ಸಿಕ್ಕಿಲ್ಲ, ಏನ್ ಹೆಂಗ ಅಂತ ಹೇಳಿ. ಒಂದ್ 10-15 ದಿವಸ ಆಗಿತ್ತು. ಆ ಕಾರ್ ತಗೋಲಾಕ ಏನ್ ಹಣ ಕೊಟ್ಟಿದ್ದಲ್ಲ ಆ ಶ್ರೀಮಂತ ವ್ಯಕ್ತಿ ಸಾಹುಕಾರ ಬಂದ, ಇಲ್ಲ ನೀನು ನಾಳೆ ನಾಳೆ ನನಗೆ ಹಣ ಕೊಡಬೇಕು, ಇಲ್ಲ ಅಂತಂದ್ರ ಈ ಮನಿ ಏನಪ್ಪಾ ಅಂತಂದ್ರ ನೀ ನನಗ್ ಬಿಟ್ಟು ಕೊಡಬೇಕು, ಕಾರಿನ ಹಣ ಮುಟ್ಟಿದ ಬಳಕ ನಿನಗೆ ಮತ್ತೆ ಮನಿ ಕೊಡ್ತಾನೋ, ಅಲ್ಲಿ ತಕ ಈ ಮನಿ ನಾನ್ ನನಗ ಅಂತ ಹೇಳಿ ಆವಾಜ್ ಹಾಕಿ ಹೋಗಿಬಿಟ್ಟ. ಆಯ್ತು, ಇನ್ನೇನು ಮಾಡೇನಿ ಮತ್ತೆ ಸಾಲನ ಮಾಡೇನಿ ಅಂದಂಗ ಸುಲೇಮಾನ್ ಏನ್ ಮಾಡಿದ, ಆ Kolhapur ಊರಾಗಿರುವಂತಹ ಮನಿ ಏನಿತ್ತು ಅದನ್ನ ಸಾವ್ಕಾರಗೆ ಬಿಟ್ಟು ಕೊಟ್ಟು ತನ್ನ ಎಲ್ಲ ಗಂಟು ಮೂಟೆಗಳನ್ನ ಕಟ್ಕೊಂಡು ಊರು ಹೊರಗಿರುವಂತಹ ಒಂದು ಕೊಳಚಿ ಪ್ರದೇಶದೊಳಗ ಒಂದು ಗುಡಿಸಲು ಹಾಕೊಂಡು ಇದ್ದು ಬಿಟ್ಟ.
ದಿನ ಅಲ್ಲಾನ ನೆನೆಸ್ತಿದ್ದ, ಗುರುವನ್ನ ಏನಪ್ಪಾ ಅಂತಂದ್ರ ಆಜ್ಞೆನೂ ಆಗಿತ್ತು, ಸಿಗತೈತೆ ಅಂದಂಗ ಅದ ಗುಂಗನ್ಯಾಗ ತನ್ನ ಮೇಸ್ತ್ರಿ ಕೆಲಸ ಕಾರಿನ ಏನ್ ಕೆಲ್ಸಕ್ಕೆ ಹೋತಿದ್ದ ಅದನ್ನ ಅಷ್ಟ ಮಾಡ್ಕೊಂಡು ಅಷ್ಟ ಊಟ ಮಾಡ್ಕೊಂತ ಜೀವನ ಸಾಗಸಕತ್ತ. ಆದ್ರ ದಿನ ಅವಂಗ ನಿದ್ದೆ ಹತ್ತವತ್ರಿ. ಯಾಕಂದ್ರ ಎಲ್ಲರಂತೆ ನಾನು ಬದುಕಬೇಕು ಅಂತ ಹೇಳಿ ಆಸೆ ಪಟ್ಕೊಂಡು ಗಾಡಿ ತಗೊಂಡಿದ್ದ, ಆದ್ರ ಗಾಡಿ ಕಳತನ ಆಗೈತಿ, ಅದಕ್ಕೆ ನಿದ್ದೆ ಹತ್ತತಾ ಎಲ್ಲ ಅವಂಗ. ಆದ್ರ ನೋಡ್ರಿ, ಎಲ್ಲಾ ಲಿಂಗರ ಮಾತಂದ್ರ ಮಾತು, ಹುಸಿ ಹೋಗದ ಮಾತು, ಹಸಿ ಗೋಡೆಗೆ ಹರಳ ಹೆಂಗ ಒಗದ್ರ ಹೆಂಗ ಕೊಂಡತೈತೋ ಅದ್ರೊಳಗ ಅಂತ ಅಚಲವಾದ ಮಾತು ಎಲ್ಲಾ ಲಿಂಗರ ಮಾತು. ಎಲ್ಲಾ ಲಿಂಗರ ಏನಪ್ಪಾ ಅಂತಂದ್ರ ಆಜ್ಞೆ ಮೇರೆಗೆ ಅವ ಏನು ತಗೊಂಡಿದ್ದ ಅದರ ಪ್ರಕಾರ ಅದು ಮಾತು ಹುಸಿ ಆಗಕ್ ಹೆಂಗ್ ಸಾಧ್ಯ ಅದ? ಏನ ಆ ಕಳತನ ಮಾಡಿರುವಂತಹ ವ್ಯಕ್ತಿ ಇದ್ದ, ಆ ಕಾರ್ನ ಏನ ತನ್ನ ಮನಿ ಮುಂದೆ ಹಚ್ಕೊಂಡಿದ್ದ, ತುಡುಗು ಮಾಡಿದವ, ಅವಂಗ ದಿನ ಕಳೆದಂತೆ ದಿನ ಕಳೆದಂತೆ ಏನಾಗತಿತ್ತು ಅಂತಂದ್ರ ಅವನ ಮನಸ್ಸಿನೊಳಗ ಈ ಕಾರ್ ತಂದು ಇಟ್ಕೊಂಡಾಗಿನಿಂದ ಒಂದ್ ರೀತಿ ನಿದ್ದೆ ಹತ್ತಲಾರ್ದಂಗ, ಏನೋ ಪಾಪ ಮಾಡಿನಪ್ಪ ಅನ್ನುವಂಥ ಪಾಪ ಪ್ರಜ್ಞೆ ಅವಂಗ ಕಾಡ್ತಿತ್ತು. ಬರ್ಬರ್ತ ಹೆಂಗಾಗಿಬಿಡ್ತು ಅಂತಂದ್ರ ಕಾರನ್ನ ಏನಾರ ಮಾಡಿ ನಾವು ಒಪ್ಪಿಸ್ಬೇಕಪ್ಪ ಅನ್ನುವಂತಹ ಅಷ್ಟು ದೃಢವಾದ ವಿಚಾರಕ್ಕ ಆ ಕಳ್ಳ ಬಂದ. ಅವಾಗ ಅವ ಏನ್ ಮಾಡಿದ ಅಂತಂದ್ರ ಆ ಕಾರಿನ ಕಂಪನಿಗೆ ಹೋಗಿ ಇಂತಿಂತ ಕಾರು ಇಷ್ಟು ವರ್ಷ ಆಗೈತಿ, ಅದಕ್ಕೆ ಎಷ್ಟು ಬೆಲೆ ಕೊಡಬೇಕು ಅಂತ ಹೇಳಿ ವಿಚಾರ ಮಾಡಿದಾಗ ಅವರೆಲ್ಲ ಇಂತಿಷ್ಟು ಬೆಲೆ ಆಗದೈತಿ ಅಂತ ಅಂದಾಗ ಅಷ್ಟು ಹಣವನ್ನೆಲ್ಲ ಸಂಗ್ರಹ ಮಾಡ್ಕೊಂಡ. ಯಾರೋ ಕಳ್ಳ. ಅಷ್ಟು ಹಣವನ್ನ ಸಂಗ್ರಹ ಮಾಡಿಕೊಂಡು Kolhapur ಕ್ಕೆ ಬಂದ. ಯಾಕಂದ್ರ ಆ Kolhapur ದೊಳಗಿನ ಏನು ಗಾಡಿ ತುಡುಗು ಮಾಡಿದ್ ನೋಡ್ರಿ, ಆ ಗಾಡಿ ಒಳಗ ಗಾಡಿಯ ಕಾಗಪತ್ರ ಇದ್ದು, ಆ RC book ಅದು ಇದು ಇನ್ಶೂರೆನ್ಸ್ ನಾವೆಲ್ಲ ಏನ್ ಅಂತೀವಲ್ಲ ಅವೆಲ್ಲ ಅದ್ರೊಳಗಿದ್ದು. ಅದರಿಂದ ಆ ಪತ್ತೆ ಹಚ್ಚಿದ ಮನಿ ಅಡ್ರೆಸ್ ಪತ್ತೆ ಹಚ್ಕೊಂಡು ಆ ಸುಲೇಮಾನನ ಮನಿಗೆ ಬಂದ. ಮನಿಗೆ ಬಂದು ಕೇಳ್ತಾನ, ಮನಿಯೊಳಗ ಸುಲೇಮಾನ್ ಇಲ್ಲ. ಯಾಕಂದ್ರ ಆ ಮನಿಯನ್ನ ಯಾರಿಗೆ ಕೊಟ್ಟಿದ್ದ? ಆ ಸಾವ್ಕಾರ ತಗೊಂಡಿದ್ದ, ಕಾರಿಗೆ ರೊಕ್ಕ ಕೊಟ್ಟವ. ಅವಾಗ ಆ ಸಾವ್ಕಾರನ ಮನ್ಯಾಗಾಗ್ಲಿ ಆಜು ಬಾಜು ಎಲ್ಲ ವಿಚಾರ ಮಾಡಕತ್ತ, ಎಲ್ಲಿ ಅದಾನ ಸುಲೇಮಾನ್, ಎಲ್ಲಿ ಅದಾನ ಅಂತ. ಇಲ್ಲ, ಅವ ಈ ಮನಿಯನ್ನ ಏನಪ್ಪಾ ಅಂತಂದ್ರ ಸಾವ್ಕಾರಿಗೆ ಕೊಟ್ಟು ಊರು ಹೊರಗಿರುವಂತಹ ಕೊಳಚಿ ಪ್ರದೇಶದೊಳಗ ಒಂದು ಗುಡಿಸಲ ಹಾಕೊಂಡ್ ಅದಾನ, ನೀವು ಅಲ್ಲಿ ಹೋಗ್ರಿ ಅಂತ ಹೇಳಿ ಮಂದಿ ಹೇಳ್ತು. ಆಗಲಿ ಅಂತ ಹೇಳಿ ಅವ ಕಳ್ಳಿದ್ದವ ಏನ್ ಮಾಡಿದ, ಕೊಳಚಿ ಪ್ರದೇಶಕ್ಕೆ ಬಂದ.
ಕೊಳಚಿ ಪ್ರದೇಶಕ್ಕೆ ಬಂದು ನೋಡ್ತಾನ, ಅಲ್ಲೆಲ್ಲ ಸಾಕಷ್ಟು ಮನಿಗಳು ನೋಡ್ರಿ, ಬಡತನದ ಇದ್ದಂತ ಮನಿಗಳು ಊರ್ ಹೊರಗ ಗುಡ್ಲ ಹಾಕೊಂಡ್ ಮಂದಿ ಭಾಳ ಇತ್ತು, ಭಾಳ ಇತ್ತು. ಇಲ್ಲಿ ಯಾರು ಸುಲೇಮಾನ್, ಯಾರು ಸುಲೇಮಾನ್ ಯಾರು ಅಂತಂದಾಗ ಸುಲೇಮಾನ್ ಬಂದ್ ನಿಂತ. ಬಂದು ನಿಂತವನು ಸುಲೇಮಾನನೋ ಹೌದೋ ಅಲ್ಲೋ ಅಂತ ಹೇಳಿ ಪರೀಕ್ಷೆ ಮಾಡ್ಬೇಕಲ್ಲ. ಅದಕ್ಕೇನ್ ಮಾಡಿದ, ನೀ ಯಾವ ಗಾಡಿ ತಗೊಂಡಿದ್ದೀಪ? ಇಲ್ಲ, ನಾ ಇಂಥ ಗಾಡಿ ತಗೊಂಡಿದ್ನಿ. ಯಾವ ಬಣ್ಣ ಇತ್ತು? ಈ ಬಣ್ಣ ಇತ್ತು. ನಂಬರ್ ಏನಿತ್ತು? ಈದಿತ್ತು. ಮನಿ ಅಡ್ರೆಸ್ ಎಲ್ಲಿತ್ತು? ಮನಿ ಅಡ್ರೆಸ್ ಈ ಕಡೆ ಇತ್ತು. ಹಿಂಗೆಲ್ಲವನ್ನ ಏನಪ್ಪಾ ಅಂತಂದ್ರ ಹೇಳ್ದ. ಹೇಳಿದ ಕೂಡಲೇ ಆ ಕಳ್ಳಗಣಿಸ್ತು ಇವನ ಸುಲೇಮಾನ್ ಅಂತ ಹೇಳಿ ಅವ ಖಾತ್ರಿ ಮಾಡ್ಕೊಂಡ. ಖಾತ್ರಿ ಮಾಡ್ಕೊಂಡ ಒಳಗ ಕರ್ಕೊಂಡು ಹೋದ ಗುಡಿಸಲಿನೊಳಗ ಸುಲೇಮಾನ ಕರ್ಕೊಂಡು ಹೋಗಿ, ನೋಡಪ್ಪ ಸುಲೇಮಾನ, ನಮ್ಮಿಂದ ಒಂದು ದೊಡ್ಡ ತಪ್ಪಾಗೈತಿ. ನಿಂದ ಕಾರ್ ಏನು ಹೋಗಿತ್ತಲ್ಲ, ಆ ಕಾರಿಗೆ ಎಷ್ಟು ನೀನ ರೊಕ್ಕ ಕೊಟ್ಟು ತಗೊಂಡದಿ ಅಷ್ಟ ರೊಕ್ಕೆಲ್ಲ ಇದ್ರೊಳಗೈತಿ ಅಂತ ಹೇಳಿ ಒಂದು ಸುಟಿಗೆಸದಾಗಿಂದ ರೊಕ್ಕ ಎಲ್ಲ ತೆಗೆದ ಸುಲೇಮಾನನ ಕೈಯಾಗ ಕೊಟ್ಟ. ಸುಲೇಮಾನಗ ನೋಡ್ರಿ ಬಹಳ ಆನಂದ ಆಯ್ತು. ಅವ ಎಷ್ಟು ರೊಕ್ಕ ಕೊಟ್ಟಿದ್ದ ಅಂದ್ರ ಹೊಸ ಕಾರ್ನು ಕೂಡ ಖರೀದಿ ಮಾಡಬೇಕು ಅಷ್ಟು ರೊಕ್ಕ ತಂದು ಕೊಟ್ಟಿದ್ದವ. ಯಾಕಂದ್ರ ಪಾಪ ಪ್ರಜ್ಞೆ ಕಾಡಿತ್ತ ಅವಂಗ. ಎಲ್ಲಾ ಲಿಂಗರ ಏನು ಮಾತುಗಳಿದ್ದುಲ್ಲ, ಆ ಮಾತಿನ ಪ್ರಭಾವ, ಆ ಶಕ್ತಿ ಕಳ್ಳನ ಮನಸ್ಸನ್ನ ಪರಿವರ್ತನೆ ಮಾಡಿಬಿಟ್ಟಿತ್ತು. ಕಳ್ಳನ ಮನಸ್ಸು ಪರಿವರ್ತನೆ ಆಗ್ಯದ. ಅಷ್ಟೆಲ್ಲ ಹಣವನ್ನ ತಂದು ಸುಲೇಮಾನ ಕೈಯಾಗ ಕೊಟ್ಟಾಗ ಸುಲೇಮಾನ ಗುರುವನ್ನ ನೆನೆಸ್ತಾನ, ಎಲ್ಲಾ ಲಿಂಗ ಪ್ರಭುವೇ, ನೀನ್ ಅಂದಿದ್ದಿ ಇಂದಿಲ್ಲ ನಾಳೆ ನಿನಗ ಕಾರ್ ಮತ್ತೆ ಬರ್ತೈತಿ ಅಂತ ಹೇಳಿ ಅಂದಿದ್ದಿ, ಆದ್ರೆ ಹಳಿ ಕಾರ್ ಅಲ್ಲ, ಹೊಸ ಕಾರ್ ತಗೊಳಕ್ ಎಷ್ಟು ಹಣ ಬೇಕಲ್ಲ ಅಷ್ಟೆಲ್ಲಾ ಬಂದೈತಪ್ಪ ಅಂತ ಹೇಳಿ ಮನಸ್ಸಿನೊಳಗ ಸುಲೇಮಾನ ನೆನೆಸ್ತಿದ್ದ. ಮುಗಳಕೋಡಕ ಬಂದ. ಮುಗಳಕೋಡಕ ಬಂದ ನಡೆದ ವೃತ್ತಾಂತವನ್ನೆಲ್ಲ ಎಲ್ಲಾ ಲಿಂಗ ಪ್ರಭುಗಳಿಗೆ ಅಂದ್ರು ಅಂದ್ ಹೇಳಿದ. ಅವಾಗ ಎಲ್ಲಾ ಲಿಂಗ ಮಹಾರಾಜರಂದ್ರು, ಏನ್ ಚಿಂತೆ ಮಾಡಕ್ ಹೋಗ್ಬೇಡಪ್ಪ, ನಿನ್ನ ಕಷ್ಟದ ದಿನಗಳೆಲ್ಲ ಕಳೀತು, ಇನ್ನ ಏನಪ್ಪಾ ಅಂದ್ರ ಮತ್ತೊಂದು ಗಾಡಿ ತಗೋ, ಆ ಹಳಿ ಗಾಡಿ ಬಿಡು, ಮತ್ತೊಂದು ಗಾಡಿ ತಗೋ, ಅದ್ರ ಮ್ಯಾಗ ಏನಪ್ಪಾ ಅಂತಂದ್ರ ನಿನ್ನ ಜೀವನೋಪಾಯ ನಡೆಸು ಅಂತ ಹೇಳಿ ಆಶೀರ್ವಾದ ಮಾಡಿ ಸುಲೇಮಾನ ಕಳಿಸಿಕೊಟ್ರು. ಇಂತಹ ಶಕ್ತಿ ಆ ಗುರುವಿನೊಳಗಿತ್ರಿ. ಅಂತಹ ಶಕ್ತಿಯ ಸ್ಥಳ ಮುಗಳಕೋಡ. ಭೂಮಿಯ ಮೇಲೆ ಸ್ವರ್ಗವನ್ನ ತಂದಂತವ್ರು ಎಲ್ಲಾ ಲಿಂಗ ಮಹಾರಾಜರು. ಸ್ವರ್ಗ ನರಕಗಳನ್ನ ಎಲ್ಲಿ ನೋಡ್ತೀವಂದ್ರ ಭೂಮಿ ಮ್ಯಾಗ ನೋಡ್ತೀವಿ ಅಂತ ಹೇಳಿ ಎಲ್ಲ ಹಿರಿಯರು ಸಂತರು ಸಾರಿ ಹೋಗ್ಯಾರ. ಅಯ್ಯ ಅಂದರೆ ಸ್ವರ್ಗ, ಎಲ್ಲವೋ ಅಂದರೆ ನರಕ ಅಂತ ಹೇಳಿ. ಇಂತಹ ಭೂಮಿಯ ಮೇಲೆ ಈ ಪಾಮರ ಜನರ ನಡವರಕ ಮುಗಳಕೋಡ ಮಠವನ್ನ ನಿರ್ಮಿಸ್ಯಾರ. ಎಷ್ಟು ಅದ್ಭುತವಾಗಿ ನಿರ್ಮಿಸ್ಯಾರ ಅಂದ್ರ ಆ ಪ್ರದೇಶಕ್ಕೆ ನಾವು ಒಮ್ಮೆ ನೀವು ಕಾಲಿಟ್ಟು ನೋಡ್ರಿ, ಎಷ್ಟು ಆ ಪಾಸಿಟಿವ್ ಎನರ್ಜಿ ಆ ಪ್ರದೇಶದೊಳಗದ. ಗುರುವಿನ ಶಕ್ತಿ ಇನ್ನೂ ಕೂಡ ಅಲ್ಲಿ ಜಾಗೃತ ಅದ. ಇಂತಹ ಗುರು ಒಂದು ಸಲ ಏನಾಗಿತ್ತು ಅಂತಂದ್ರೆ, ಅವರು ತಮ್ಮ ಮಠದೊಳಗಿದ್ದಾಗ ಬೀದರಿನಿಂದ ಒಬ್ಬರು ಬಂದಿದ್ರು.
ಬೀದರ್ನಿಂದ ಗುರುನಾಥ ಕಾನಡೆ ಅವರು ಮತ್ತ ಅವ್ರ ಹೆಂಡತಿ ಶಾರದಾ. ಗುರುನಾಥ ಕಾನಡೆ ಮತ್ತು ಶಾರದಾ ಬಹಳ ದೊಡ್ಡ ಶ್ರೀಮಂತ ವ್ಯಕ್ತಿಗಳವರು, ವ್ಯಾಪಾರಿಗಳಾಗಿದ್ರು. ಬೀದರ್ದಿಂದ ನೋಡ್ರಿ ಎಲ್ಲಾ ಲಿಂಗ ಪ್ರಭುಗಳನ್ನ ಕಾಣಬೇಕು ಅಂತ ಹೇಳಿ ಮುಗಳಕೋಡಕ್ ಬಂದಿದ್ರು. ಮುಗಳಕೋಡಕ್ ಬಂದಾರ. ಆದ್ರ ಬಂದ ಎಲ್ಲಾ ಲಿಂಗ ಪ್ರಭುಗಳನ್ನ ಕಂಡ ಅಂತಾರ ಅವ್ರು, ಯಪ್ಪ ನಾವ್ ಇಷ್ಟೆಲ್ಲ ನಮಗ ಶ್ರೀಮಂತಿಕೆ ಕೊಟ್ಟಿದಿ, ನಿನ್ನ ಆಶೀರ್ವಾದ ನಮ್ಮ ಮ್ಯಾಗ ಐತಿ, ಆದ್ರ ನಮ್ಮ ವಂಶ ಬೆಳಸಲಾಕ ವಂಶದ ಕುಡಿಯೇ ಇಲ್ಲ, ಬಹಳ ವರ್ಷಗಳಾದ್ರೂ ಮಕ್ಕಳಾಗಿಲ್ಲ, ಇನ್ನ ಇಂಥ ಪರಿಸ್ಥಿತಿ ನಮಗ ಯಾಕೆ ಕೊಟ್ಟಿಪಾಯಪ್ಪ, ಹೆಂಗರ ಮಾಡಿ ನಮ್ಮ ವಂಶ ಮುಂದುವರಿಲಾಕ ನಮಗೊಂದು ಅವಕಾಶ ಮಾಡಿಕೊಡು ಅಂತ ಹೇಳಿ ಆ ಸತಿಪತಿಗಳು ಬೇಡ್ಕೊಂಡ್ರು, ಗುರುನಾಥ್ ಕಾನಡೆ ಮತ್ತು ಶಾರದಾ. ನೋಡ್ರಿ, ಅದಾಗಲೇ ಏನಾಗಿತ್ತು ಅಂತಂದ್ರ ಗುರುನಾಥ್ ಕಾನಡೆ ಬಹಳ ವಯಸ್ಸಾಗಿತ್ತು. ಇನ್ನು ಶಾರದಾ ಮಾತೆ ಆಕಿ ಏನ್ ಅದಾಳಲ್ಲ ಸತಿ ಶಾರದೆ, ಆಕಿಗೆ ಗುರುನಾಥರಕ್ಕಿಂತ ಒಂದು 10 ವರ್ಷ ಕಡಿಮೆ ಇತ್ತು. ಇನ್ನೊಂದು ಕೆಲವೊಂದಿಷ್ಟು ವರ್ಷಗಳ ಕಳೆದು ಹೋದ ನಂತರ ಅವಳ ಮುಟ್ಟು ನಿಲ್ಲುವಂತಹ ಸ್ಥಿತಿ, ಅಂದ್ರ ಅಷ್ಟು ವಯಸ್ಸು ಬಂದ್ಬಿಟ್ಟಿತ್ತು. ಇನ್ನ ಇಂಥ ಸಂದರ್ಭದೊಳಗ ಮಕ್ಕಳ ಭಾಗ್ಯವನ್ನ ಬೇಡ್ಲಿಕ್ಕೆ ಬಂದಾರ. ಗುರು ಎಲ್ಲಾ ಲಿಂಗರು ನೋಡ್ರಿ ಒಂದು ಕ್ಷಣ ಕಣ್ಣು ಮುಚ್ಚಿಕೊಂಡ್ರು. ಎಲ್ಲಾ ಲಿಂಗರ ಕಣ್ಣು ಮುಚ್ಚಿಕೊಂಡು ತಮ್ಮ ಗುರು ಸಿದ್ದಲಿಂಗ ಮಹಾರಾಜರನ್ನ ಕೇಳ್ತಾ ಇದ್ದಾರೆ ಮನಸ್ಸಿನೊಳಗ. ಗುರು ಸಿದ್ದಲಿಂಗ ಮಹಾರಾಜರಿಗೆ ಅವರು ಕಣ್ಣು ಮುಚ್ಚಿಕೊಂಡು ಏನಂದ್ರು ಅಂತಂದ್ರ, ಯಪ್ಪ ಇಷ್ಟು ವಯಸ್ಸಾದಂತ ದಂಪತಿಗಳು ನನ್ನ ಹತ್ತಿಗೆ ಬಂದಾರ, ಮಕ್ಕಳ ಭಾಗ್ಯವನ್ನ ಬೇಡ್ಲಿಕ್ಕತ್ತಾರ, ಇಂತಹ ಮಕ್ಕಳ ಭಾಗ್ಯವನ್ನ ನಾನು ಅವರಿಗೆ ಕರುಣಿಸಬೇಕಂದ್ರ ಅದು ನಿನ್ನ ಶಕ್ತಿ ನನಗೆ ಬೇಕಪ್ಪ ಯಪ್ಪ, ನೀನ ಅವರಿಗೆ ಬಂದು ಆಶೀರ್ವಾದ ಮಾಡುವ ತಂದಾಗ ಅವರ ಮನಸ್ಸಿನೊಳಗೆ ನೋಡ್ರಿ, ಎಲ್ಲಾ ಲಿಂಗರ ಮನಸ್ಸಿನೊಳಗೆ ಸಿದ್ದಲಿಂಗ ಮಹಾರಾಜರು ಮಾತಾಡ್ತಿದ್ರು. ಅವರಿಗೆ ಹೇಳ್ಬಿಡು, ಇನ್ನು ಸ್ವಲ್ಪ ದಿವಸನ್ಯಾಗ ನಿಮಗೆ ಮಕ್ಕಳಾಯ್ತಂತ ಹೇಳ್ಬಿಡು ಅವರಿಗೆ ಅಂತ ಹೇಳಿ ಅವರ ಗುರು ಎಲ್ಲಾ ಲಿಂಗರಿಗೆ ಅಂತಾರೆ. ನೋಡ್ರಿ, ಸಿದ್ದಲಿಂಗ ಮಹಾರಾಜರು ಎಲ್ಲಾ ಲಿಂಗರಿಗೆ ಅಂತಾರೆ. ಇದನ್ನ ಅರಿತುಕೊಂಡು ಎಲ್ಲಾ ಲಿಂಗ ಮಹಾರಾಜರು ಗುರುನಾಥಗ ಅಂತಾರ, ನೀವೇನು ಕಾಳಜಿ ಮಾಡಕ್ ಹೋಗ್ಬೇಡ್ರಿ, ನಿಮಗ ಮಕ್ಕಳ ಭಾಗ್ಯ ಐತಿ, ನಿಮಗ ಮಗು ಆತೈತಿ, ಆದ್ರ ನೀವು 6 ತಿಂಗಳ ಗಂಟ್ಲೆ ಇಲ್ಲಿ ಇದ್ದು ಸ್ವಲ್ಪ ಮಠದ ಸೇವಾ ಕೆಲಸಗಳನ್ನ ಮಾಡ್ತಿರ್ರಿ, ಗುರುವಿನ ಕರುಣೆ ನಿಮ್ ಮ್ಯಾಗ ಆಗಲಿ ಅಂತ ಹೇಳಿ ಅಂದಾಗ ನೋಡ್ರಿ ಸತಿಪತಿಗಳು ಅವರು ಒಪ್ಪಿಗೆ ಸೂಚಿಸಿದ್ರು. ಆಗ್ಲಿಯಪ್ಪ, ನೀ ಹೇಳಿದೆ ಅಂದ ಬಳಕ ಮಕ್ಕಳನ್ನ ನಮಗ ಕರುಣಿಸ್ತಿ ಅಂದ್ರ ನಾವು 6 ತಿಂಗಳಲ್ಲ ವರ್ಷ ಇದ್ದು ನಿನ್ನ ಸೇವಾ ಮಾಡ್ತೀವ ಅಂದ್ರ ಅವ್ರು. ಬ್ಯಾಡ ಬ್ಯಾಡ, ನೀವು 6 ತಿಂಗಳು ಇದ್ದು ಇರ್ರಿ, ಅಷ್ಟ್ರ ಮ್ಯಾಗ ನಿಮ್ಗ ಗೊತ್ತಾಗತೈತಿ ಅಂತೇಳಿ ಅಂದಾಗ ಒಪ್ಕೊಂಡು ಅಲ್ಲೇ ಉಳ್ಕೊಂಡ್ರು.
ಉಳ್ಕೊಂಡ್ರು. ಗುರುನಾಥ ಕಾನಡೆ ಅವ್ರು ಏನ್ ಮಾಡ್ತಿದ್ರು, ಮಠವನ್ನೆಲ್ಲ ಕಸ ಹುಡುಗೋದು, ಅಡಿಗೆಗೆ ಏನ್ ಸಿದ್ಧತೆ ಬೇಕು, ದಾಸೋಹಕ್ಕೆ ಏನ್ ಸಿದ್ಧತೆ ಬೇಕು ಅದನ್ನೆಲ್ಲ ತಯಾರು ಮಾಡೋದು, ಜನರ ಸೇವಾ ಮಾಡೋದು, ಪೂಜಾ ಕೈಂಕರ್ಯಗಳಿಗೆ ಸಹಾಯ ಮಾಡೋದು, ಇಂಥದ್ದೆಲ್ಲ ಕಾನಡೆ ಅವ್ರು ಮಾಡ್ತಿದ್ರು. ಅವ್ರ ಹೆಂಡತಿ ಶಾರದಾ ಏನ್ ಮಾಡ್ತಿದ್ಲು ಅಂತಂದ್ರ, ಆ ಅಡಿಗೆ ಮಾಡಿದ್ದ ಪಾತ್ರೆಗಳನ್ನು ತೊಳೆದಾಗಿರ್ಬೋದು, ಊಟ ಮಾಡಿದ ಏನು ಜನರು ಬರ್ತಿದ್ರಲ್ಲ ಅವರೆಲ್ಲ ಆ ಮುಸುರಿ ಅದು ಇದು ಏನ್ ಚೆಲ್ಲುತ್ತಿದ್ರು ಅದನ್ನೆಲ್ಲ ಬಳೆದು ಅದನ್ನ ದನಕರಿಗಳಿಗೆ ಹಾಕೋದು, ಅಡಿಗೆ ಮಾಡೋದು, ಇಂಥವೆಲ್ಲ ಕೆಲಸ ಕಾರ್ಯಗಳದೊಳಗ ಶಾರದಾ ತೊಡ್ಕೊಂಡ್ಲು. ಹಿಂಗ ಒಂದ್ 2-3 ತಿಂಗಳು ಆಗೋದ್ರೊಳಗ ಶುಭ ಸುದ್ದಿ ನೋಡ್ರಿ ಹೊರಗೆ ಬಿತ್ತು. ಅದಾಗಲೇ ಶಾರದಾಗ ಏನಪ್ಪಾ ಅಂತಂದ್ರ 3 ತಿಂಗಳು ಆಗ್ಬಿಟ್ಟಿತ್ತು. 3 ತಿಂಗಳಾಯ್ತು. ಇಂಥ ಒಳ್ಳೆಯ ವಿಚಾರವನ್ನ ಗುರುಗೆ ತಿಳಿಸ್ಬೇಕು, ಅಪ್ಪಾಜಿಗೆ ತಿಳಿಸ್ಬೇಕು ಅಂತ ಹೇಳಿ ಎಲ್ಲಾ ಲಿಂಗರ ಮುಂದೆ ಬಂದು ಹೇಳ್ಕೊಂಡ್ರು. ಅಪ್ಪಾಜಿ, ನಿಮ್ಮ ಆಶೀರ್ವಾದದಿಂದ ನನಗ 3 ತಿಂಗಳಾಗೈತಿ ಈಗ ಅಂತ ಹೇಳಿ ಅಂದಾಗ, ಅವಾಗ ಎಲ್ಲಾ ಲಿಂಗ ಪ್ರಭುಗಳಂದ್ರು, ನೋಡುವ ಯವ್ವ ಮಗಳ, ನೀ ಏನ ಕಾಳಜಿ ಮಾಡಕ್ ಹೋಗ್ಬೇಡ, ನಿನಗ ಸುಖ ಪ್ರಸವ ಆತತಿ. ನಮ್ಮಪ್ಪ ಸಿದ್ದಲಿಂಗ ಈ ಮಹಾರಾಜರು ಏನದಾರ ಅವರ ನಿನ್ನ ಹೊಟ್ಯಾಗ ಹುಟ್ಟಿ ಬರ್ಲಿವ ಅಂತ ಹೇಳಿ ಮತ್ತೊಮ್ಮೆ ಅವಳಿಗೆ ಆಶೀರ್ವಾದ ಮಾಡ್ರು. ಆಶೀರ್ವಾದ ಮಾಡ್ರು. ಬಹಳ ಸಂತೋಷ ಆಯ್ತು ಶಾರದಾಗ. ಕಾನಡೆ ಅವರು ಬೀದರ್ಕ್ ಹೋಗುದು ಬರುದು ವಾರಕ್ಕೊಮ್ಮೆ 15 ದಿವಸಕ್ಕೊಮ್ಮೆ ಹಿಂಗ ಮಾಡ್ತಿದ್ರು. ಇನ್ನೂ 3 ತಿಂಗಳ ಸಮಯ ಉಳಿದಿತ್ತು. ಇನ್ನೂ 3 ತಿಂಗಳ ತನಕ ಏನಪ್ಪಾ ಅಂತಂದ್ರ ಸತಿಪತಿಗಳು ಆ ಮಠದೊಳಗ ಜನರ ಸೇವೆಯನ್ನ ಮಾಡಿ 5-6 ತಿಂಗಳಕ್ಕ ಏನಪ್ಪಾ ಅಂತಂದ್ರ ಅವರು ತಮ್ಮ ಬೀದರ್ಕ್ ಹೋಗಿ ಅಲ್ಲಿ ಸುಖ ಪ್ರಸವ ಆಗಿ ಗಂಡು ಮಗುವಿಗೆ ಆ ಶಾರದೆ ಆ ಜನ್ಮವನ್ನ ನೀಡ್ತಾಳೆ. ಮತ್ತೆ ಸತಿಪತಿಗಳು ಮಗುವನ್ನ ಕರ್ಕೊಂಡು ಗುರುವಿನ ಆಶೀರ್ವಾದವನ್ನ ಪಡಿಲಿಕ್ಕೆ ಮುಗುಳಕೋಡಕ್ಕೆ ಬಂದು ಮಗುವಿಗೂ ಕೂಡ ಗುರುವಿನಿಂದ ಆಶೀರ್ವಾದವನ್ನ ನೀಡಿಸ್ತಾರೆ. ಇಂಥ 10 ಹಲವಾರು ಆ ಪವಾಡಗಳನ್ನ ಮಾಡಿರುವಂತಹ ಯಲ್ಲಾಲಿಂಗ ಮಹಾರಾಜರು ನೋಡ್ರಿ. ಯಲ್ಲಾಲಿಂಗ ಮಹಾರಾಜರಿಗೆ ಅವರ ಗುರುಗಳಾದಂತಹ ಸಿದ್ದಲಿಂಗ ಮಹಾರಾಜರು ಹುಟ್ಟಿ ಬಂದ ಮತ್ತ ಇವರ ಶಿಷ್ಯರಾಗಿ ಏನಪ್ಪಾ ಅಂತಂದ್ರ ಅವರು ಮಠದ ಜವಾಬ್ದಾರಿಯನ್ನ ತಗೋತಾರ. ಷಡಕ್ಷರ ಸಿದ್ದರಾಮ ದೇವರು ಅವರು ಯಾವ ರೀತಿ ತಮ್ಮ ಲೀಲೆಗಳನ್ನ ತೋರಿಸ್ತಾ ಹೋಗ್ತಾರ, ಯಾವ ರೀತಿ ಮಠದೊಳಗ ಕಾರ್ಯವನ್ನ ಮಾಡ್ತಾರ, ಅವರ ವೃತ್ತಾಂತ ಏನೈತಿ, ಜೀವನ ವೃತ್ತಾಂತವನ್ನ ಸಂಪೂರ್ಣವಾಗಿ ನಾವು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.